ನಾನು ಶ್ರುತಿ. ನಾನು ಒಬ್ಬಳು ಸುಂದರವಾದ ಯುವತಿ. ನನ್ನ ಚಿಕ್ಕಮ್ಮ ನನ್ನನ್ನು ಹುಚ್ಚನಂತೆ ತಿರುಗುತ್ತಾ ಇದ್ದ ಭಿಕ್ಷುಕನಿಗೆ ಕೊಟ್ಟು ಮದುವೆ ಮಾಡುತ್ತಾರೆ. ಆ ಭಿಕ್ಷುಕನ ಜೊತೆ ಹೋದ ಶ್ರುತಿ ಆ ಭಿಕ್ಷುಕನ ವೇಷದಲ್ಲಿ ನಿಜವಾಗಿಯೂ ಇದ್ದದ್ದು ಯಾರು ಎಂದು ತಿಳಿದಾಗ ದಂಗಾಗಿ ಹೋಗಿದ್ಲು. ಶ್ರುತಿಯ ವಯಸ್ಸು ಈಗ ಹದಿನೆಂಟು ತುಂಬಿ ಹತ್ತೊಂಬತ್ತು ವರ್ಷಕ್ಕೆ ಬಿದ್ದಿರುತ್ತೆ. ಅವಳ ತಂದೆ ತಾಯಿ ಒಂದು ರೋಡ್ ಆಕ್ಸಿಡೆಂಟಲ್ಲಿ ತೀರಿಕೊಂಡಿದ್ದರು. ಆದ್ದರಿಂದ ಅವಳ ಚಿಕ್ಕಮ್ಮ ಹಾಗೂ ಚಿಕ್ಕಪ್ಪ ತಮ್ಮ ಮನೆಗೆ ಕರೆದುಕೊಂಡು ಹೋಗ್ತಾರೆ. ಹೊರಗಡೆ ನೋಡೋದಕ್ಕೆ ಮಾತ್ರ ಅವರು ತುಂಬ ಒಳ್ಳೆಯ ಮನುಷ್ಯರ ಹಾಗೆ ಕಾಣ್ತಾ ಇದ್ರು. ತಮ್ಮ ಅಕ್ಕನ ಮಗಳನ್ನು ತುಂಬ ಪ್ರೀತಿಯಿಂದ ನೋಡ್ಕೊಳ್ತಾ ಇದ್ದೀವಿ ಅನ್ನೋ ಹಾಗೆ ಎಲ್ಲರ ಮುಂದೆ ನಟಿಸ್ತಾ ಇದ್ರು. ಆದರೆ ಮನೆಯಲ್ಲಿ ಮಾತ್ರ ಶ್ರುತಿಗೆ ತನ್ನ ಚಿಕ್ಕಮ್ಮನಿಂದ ದಿನನಿತ್ಯವೂ ನರಕದ ಅನುಭವವಾಗುತ್ತಿತ್ತು. ಯಾವಾಗಲೂ ಶ್ರುತಿಗೆ ಬೈಯುವುದು, ಹೊಡೆಯುವುದು ಮಾಡ್ತಾ ಇದ್ರು ಅವಳ ಚಿಕ್ಕಮ್ಮ. ಶ್ರುತಿಯ ಚಿಕ್ಕಮ್ಮನಿಗೆ ಇಬ್ಬರು ಹೆಣ್ಣು ಮಕ್ಕಳು. ಅವರು ನೋಡೋದಕ್ಕೆ ತುಂಬ ಅಂದವಾಗಿ ಇದ್ರು. ಒಳ್ಳೆ ಒಳ್ಳೆ ಬಟ್ಟೆಗಳು ಮತ್ತು ಒಡವೆಗಳನ್ನು ಹಾಕುತ್ತಾ ಇದ್ರು. ಆದರೆ ಶ್ರುತಿ ಮಾತ್ರ ಅವಳ ಚಿಕ್ಕಮ್ಮನ ಮಕ್ಕಳು ಹಾಕಿಕೊಂಡು ಬಿಟ್ಟ ಬಟ್ಟೆಗಳು ಅದು ಕೂಡ ಹಾಳಾಗಿರ್ತಿದ್ವು. ಅದೇ ಬಟ್ಟೆಗಳನ್ನು ಅವಳು ಹಾಕೋಬೇಕಾಗಿತ್ತು. ಅವಳ ಚಿಕ್ಕಮ್ಮ ಏನು ಕೊಡುತ್ತಾರೋ ಅದನ್ನೇ ಶ್ರುತಿ ಹಾಕೊಳ್ತಾ ಇದ್ಲು. ಅವಳು ಮರು ಮಾತನ್ನು ಸಹ ಆಡುತ್ತಿರಲಿಲ್ಲ. ಯಾವಾಗ ಶ್ರುತಿ ಆ ಮನೆಗೆ ಕಾಲಿಟ್ಟಳು ಅಂದಿನಿಂದ ಅವಳು ಆ ಮನೆಯ ಕೆಲಸದವಳಾಗಿ ಹೋಗಿದ್ಲು. ಪ್ರತಿದಿನವೂ ಸೂರ್ಯ ಹುಟ್ಟುವ ಮುಂಚೆ ಎದ್ದು ಬಾವಿಯಿಂದ ನೀರು ಸೇದಿ ತರ್ತಾ ಇದ್ಲು. ಪ್ರತಿದಿನವೂ ಮನೆಗೆ ಬೇಕಾಗುವಷ್ಟು ನೀರನ್ನು ಶ್ರುತಿಯೇ ತರಬೇಕಾಗಿತ್ತು. ಹಾಗಾಗಿ ಅವಳ ಕೈಗಳೆಲ್ಲವೂ ಅಲ್ಲಲ್ಲಿ ಕಿತ್ತು ಗಾಯಗಳಿಂದ ಹೋಗಿತ್ತು. ಆದರೂ ಶ್ರುತಿ ಮೌನವಾಗಿ ಎಲ್ಲವನ್ನೂ ಸಹಿಸಿಕೊಳ್ತಾ ಇದ್ಲು. ಮನೆಯ ಪ್ರತಿಯೊಂದು ಕೆಲಸವನ್ನು ಶ್ರುತಿನೇ ಮಾಡಬೇಕಾಗಿತ್ತು. ಅಡಿಗೆ ಮಾಡುವುದು, ಕಸ ಗುಡಿಸುವುದು, ನೆಲವನ್ನು ಒರೆಸುವುದು, ಹೀಗೆ ಎಲ್ಲವನ್ನೂ ಮಾಡಿ ಮನೆಯನ್ನು ತುಂಬ ಕ್ಲೀನಾಗಿ ಇಡಬೇಕಾಗಿತ್ತು. ತನಗೆ ಎಷ್ಟೇ ಕಷ್ಟ ಆಗ್ತಾ ಇದ್ರೂ ಏನು ಮಾತನಾಡದೆ ಮೌನವಾಗಿ ಎಲ್ಲ ಕೆಲಸಗಳನ್ನು ಮಾಡುತ್ತಾ ಇದ್ದಳು ಶ್ರುತಿ. ಆದರೆ ಅವಳ ಚಿಕ್ಕಮ್ಮ ಮಾತ್ರ ಸುಮ್ಮನೆ ಇರ್ತಾ ಇರಲಿಲ್ಲ. ನಾವು ಇಲ್ಲ ಅಂದಿದ್ರೆ ನೀನು ಊಟಕ್ಕೂ ಇಲ್ಲದೆ ಬೀದಿಯಲ್ಲಿ ಭಿಕ್ಷೆ ಬೇಡಬೇಕಾಗಿತ್ತು ಅಂತ ಅವಳನ್ನು ಹಂಗಿಸ್ತಾ ಇದ್ರು. ಅಂಥದ್ರಲ್ಲಿ ಮನೆ ಕೆಲಸವನ್ನು ಸರಿಯಾಗಿ ಮಾಡದೆ ಕಳ್ಳಾಟ ಮಾಡ್ತೀಯಾ ಅಂತ ಯಾವಾಗಲೂ ಬೈಯೋದು ಹೊಡೆಯುವುದು ಮಾಡ್ತಾನೇ ಇದ್ರು. ಇಷ್ಟೊಂದು ಚೆನ್ನಾಗಿ ನಿನ್ನನ್ನು ನೋಡಿಕೊಳ್ಳುತ್ತಿರುವ ನಮಗೆ ಸೇವೆ ಮಾಡೋಕ್ಕೂ ನಿನಗೆ ಆಗ್ತಾ ಇಲ್ವಾ ಅಂತ ಬೈಯೋರು ಶ್ರುತಿಯ ಚಿಕ್ಕಮ್ಮ. ಹೀಗೆ ದಿನಗಳು ಸಾಗುತ್ತಾ ಇದ್ವು. ಶ್ರುತಿ ಮಾತ್ರ ಪ್ರತಿದಿನವೂ ಆ ಮನೆಯಲ್ಲಿ ಮನೆ ಕೆಲಸದವಳಂತೆ ಕೆಲಸ ಮಾಡಿಕೊಂಡು ಇದ್ಲು. ಅವರ ಚಿಕ್ಕಮ್ಮನ ಕೈಯಿಂದ ಏಟುಗಳನ್ನು ತಿನ್ನುತ್ತಾ ಅವಮಾನಗಳನ್ನು ಸಹಿಸಿಕೊಳ್ಳುತ್ತಾ ದಿನವನ್ನು ದೂಡುತ್ತಿದ್ದಳು ಶ್ರುತಿ. ಎಷ್ಟೇ ಕಷ್ಟ ಆದರೂ ಕೂಡ ಎಲ್ಲವನ್ನೂ ಸಹಿಸಿಕೊಳ್ಳುತ್ತಾ ತನ್ನ ಮನಸ್ಸಿಗೆ ತಾನೇ ಸಮಾಧಾನ ಮಾಡ್ಕೊಳ್ತಾ ಇರ್ತಾ ಇದ್ಲು. ಅವಳ ಊರಲ್ಲಿ ಎಲ್ಲರೂ ಅವಳನ್ನು ನೋಡಿ ಶ್ರುತಿ ತುಂಬ ಒಳ್ಳೆಯ ಹುಡುಗಿ ಅಂತ ಹೇಳ್ತಾ ಇದ್ರು. ಶ್ರುತಿ ಕೂಡ ತನ್ನ ಕೈಲಾದಷ್ಟು ಸಹಾಯವನ್ನ ಮಾಡ್ತಾ ಇದ್ಲು ವಯಸ್ಸಾದವರಿಗೆ ಕೆಲಸದಲ್ಲಿ.
ಶ್ರುತಿಯ ಚಿಕ್ಕಮ್ಮ ಊಟ ಕೊಡ್ತಾ ಇದ್ದಿದ್ದೇ ತುಂಬ ಕಡಿಮೆ. ಅದರಲ್ಲೂ ಕೂಡ ಶ್ರುತಿ ಬೀದಿ ನಾಯಿಗಳಿಗೆ ಹಂಚುತ್ತಾ ಇದ್ಲು. ಅಷ್ಟು ಒಳ್ಳೆಯ ಮನಸ್ಸಿನವಳು. ಆದರೆ ಶ್ರುತಿಯಾಳ ಬದುಕು ಕೆಲವೇ ದಿನಗಳಲ್ಲಿ ಬದಲಾಗಿ ಹೋಗಿತ್ತು. ಅದೊಂದು ದಿನ ಒಬ್ಬ ವ್ಯಕ್ತಿ ಮಳೆಯಲ್ಲಿ ನೆನೆದುಕೊಂಡು ಆ ಊರಿಗೆ ಬರ್ತಾನೆ. ಅವನು ಹಾಕೊಂಡಿರೋ ಬಟ್ಟೆಗಳು ಪೂರ್ತಿಯಾಗಿ ಹರಿದು ಹೋಗಿದ್ವು. ಆದರೂ ಅವನು ವೇಗದ ನಡಿಗೆಯಲ್ಲಿ ಆ ಊರಿಗೆ ಬಂದಿದ್ದ. ಅವನನ್ನು ನೋಡಿದ ಅದೇ ಊರಿನ ಕೆಲವರು ಅವನ್ಯಾರು ಗೊತ್ತಾ ಅಂತ ಕೇಳಿದಾಗ ಇವನ್ಯಾರೋ ಹುಚ್ಚ ಅಂತ ಮಾತಾಡ್ಕೊಳ್ತಾರೆ. ಚಿಕ್ಕ ಮಕ್ಕಳೆಲ್ಲ ಅವನನ್ನು ನೋಡಿ ಹುಚ್ಚ ಹುಚ್ಚ ಅಂತ ಕೂಗ್ತಾರೆ. ಆದರೆ ಆ ವ್ಯಕ್ತಿ ಮಾತ್ರ ಅದ್ಯಾವುದರ ಬಗ್ಗೆಯೂ ತಲೆ ಕೆಡಿಸಿಕೊಳ್ಳದೆ ಅವನ ಪಾಡಿಗೆ ಅವನು ನಡೆದು ಹೋಗ್ತಾ ಇರ್ತಾನೆ. ಮಳೆ ಬರ್ತಾನೆ ಇರೋದನ್ನು ಕೂಡ ಲೆಕ್ಕಿಸದೆ ಅದೇ ರೋಡಲ್ಲಿ ಅವನು ಹಾಗೆ ಊರ ಒಳಗಡೆ ನಡೆದು ಹೋಗ್ತಾ ಇದ್ದ. ಆದರೆ ಅಲ್ಲಿ ನಿಂತಿದ್ದ ಜನರು ಯಾರೂ ಕೂಡ ಅವನಿಗೆ ಸಹಾಯ ಮಾಡಲಿಲ್ಲ. ಆದರೆ ಆ ದಿನ ಶ್ರುತಿ ಮಾತ್ರ ಮನೆಯಿಂದ ಹೊರಗೆ ಕೂತು ಅವಳ ಚಿಕ್ಕಮ್ಮ ಕೊಟ್ಟ ಸ್ವಲ್ಪ ಊಟವನ್ನು ಅಲ್ಲೇ ಕುಳಿತು ತಿಂದು ಅಲ್ಲಿ ಇರುವ ನಾಯಿಗೆ ಹಾಕ್ತಾ ಇದ್ಲು. ಆಗ ಅವಳಿಗೆ ಎದುರಾದ ಆ ವ್ಯಕ್ತಿಯನ್ನು ನೋಡಿ, ಪಾಪ ಈ ವ್ಯಕ್ತಿ ಹೇಗಿದ್ದಾರೆ, ಏನಾದರೂ ತಿಂದಿದ್ದಾರೋ ಇಲ್ವೋ ಅಂತ, ಇವರನ್ನ ನೋಡ್ತಾ ಇದ್ರೆ ತುಂಬ ದಿನದಿಂದ ಏನೂ ತಿಂದಿಲ್ಲ ಅನ್ಸುತ್ತೆ ಅಂತ ತನಗಾಗಿ ಇಟ್ಟುಕೊಂಡಿದ್ದ ಸ್ವಲ್ಪ ಊಟವನ್ನು ಆ ವ್ಯಕ್ತಿಗೆ ಕೊಡುತ್ತಾಳೆ. ಅವಳನ್ನು ನೋಡಿ ಅವಳ ವರ್ತನೆಯನ್ನು ಕಂಡ ಆ ವ್ಯಕ್ತಿ ಆಶ್ಚರ್ಯದಿಂದ ಕಣ್ಣುಗಳನ್ನು ಅರಳಿಸಿ ಶ್ರುತಿಯನ್ನೇ ನೋಡುತ್ತಾನೆ. ಆಗ ನೀವು ತಿನ್ನಬಹುದು ಅಂತ ಮತ್ತೆ ಹೇಳ್ತಾಳೆ. ಶ್ರುತಿ ಒಂದೆರಡು ಕ್ಷಣಗಳು ಹಾಗೆ ನಿಂತ ಆ ವ್ಯಕ್ತಿಯ ನಂತರ ಶ್ರುತಿ ಕೊಟ್ಟ ಊಟವನ್ನು ನಡುಗುವ ಕೈಯಿಂದ ತೆಗೆದುಕೊಳ್ಳುತ್ತಾನೆ ಮತ್ತು ಧನ್ಯವಾದಗಳು ಅಂತ ಅವನ ಬಲಹೀನವಾದ ಧ್ವನಿಯಿಂದ ಹೇಳುತ್ತಾನೆ. ಅಂದಿನಿಂದ ಆ ವ್ಯಕ್ತಿ ಶ್ರುತಿಯ ಮನೆಯ ಅಕ್ಕಪಕ್ಕವೇ ವಾಸಿಸೋಕೆ ಶುರು ಮಾಡುತ್ತಾನೆ. ಶ್ರುತಿಗೆ ಕೆಲಸದಲ್ಲಿ ಸಹಾಯ ಮಾಡ್ತಾ ಇದ್ದ. ಇಬ್ಬರ ನಡುವೆ ಒಂದು ಆತ್ಮೀಯತೆ ಏರ್ಪಟ್ಟಿತ್ತು. ಆಗಲೇ ಆ ಊರಿನ ತುಂಬ ಒಂದು ಸುದ್ದಿ ಹರಡಿತು. ಈ ನಗರದ ದೊಡ್ಡ ಕೋಟ್ಯಾಧೀಶ್ವರ ಮಗ ಚೇತನ್ ವಿದೇಶದಿಂದ ಬಂದಿದ್ದಾರೆ. ಅವರು ತುಂಬ ಓದ್ಕೊಂಡಿದ್ದಾರೆ, ತುಂಬ ದೊಡ್ಡ ಶ್ರೀಮಂತರು. ಅವರಿಗೆ ಆಸ್ತಿಪಾಸ್ತಿ ಏನೂ ಬೇಡ, ಒಳ್ಳೆ ಸಂಸ್ಕಾರ ಹಾಗೂ ಗುಣವಂತ ಹುಡುಗಿ ಬೇಕು ಎಂದು. ಅಂತಹ ಹುಡುಗಿಯನ್ನು ಮದುವೆ ಮಾಡ್ಕೋಬೇಕು ಅನ್ನೋದು ಅವರ ಆಲೋಚನೆ ಅಂತೆ ಅನ್ನೋ ಈ ಸುದ್ದಿ ಎಲ್ಲ ಕಡೆ ಹರಡಿತ್ತು. ಸುದ್ದಿಯನ್ನು ಕೇಳಿದ ಆ ಊರಿನ ಜನರೆಲ್ಲ ಒಂದು ವೇಳೆ ಆ ಹುಡುಗ ನಮ್ಮ ಮನೆ ಮಗಳನ್ನು ಮದುವೆ ಆದರೆ ನಮ್ಮ ಅದೃಷ್ಟವೇ ಬದಲಾಗುತ್ತೆ ಅಂತ ಯೋಚಿಸ್ತಾ ಇದ್ರು. ಇನ್ನು ಶ್ರುತಿಯ ಚಿಕ್ಕಮ್ಮ ಅಂತೂ ಅಂತಹ ಅವಕಾಶವನ್ನು ಬಿಡುವ ವ್ಯಕ್ತಿಯೇ ಇಲ್ಲ. ಆ ಅವಕಾಶ ನಮಗೆ ಬಂದರೆ ಅದರಿಂದ ನಮ್ಮ ಮಕ್ಕಳ ಭವಿಷ್ಯ ಬದಲಾಗಿ ಹೋಗುತ್ತೆ ಅಂತ ಭಾವಿಸ್ತಾ ಇದ್ರು. ಹಾಗಾಗಿ ತಮ್ಮ ಮಕ್ಕಳನ್ನು ಎಂದು ಅಂದವಾಗಿ ಕಾಣುವಂತೆ ಮಾಡೋಕೆ ಏನೇನೋ ಸರ್ಕಸ್ ಮಾಡ್ತಾ ಇದ್ರು. ಅವರನ್ನು ಬ್ಯೂಟಿ ಪಾರ್ಲರ್ಗೆ ಕರೆದುಕೊಂಡು ಹೋಗಿ ಫೇಶಿಯಲ್ ಮಾಡಿಸುವುದು, ಮೇಕಪ್ ಮಾಡಿಸುವುದು, ಒಳ್ಳೆ ಒಳ್ಳೆ ಬಟ್ಟೆಗಳನ್ನು ಕೊಡಿಸುವುದು, ಹೀಗೆ ಮಕ್ಕಳು ಚೆನ್ನಾಗಿ ಕಾಣಿಸೋಕೆ ಏನೇನು ಮಾಡಬೇಕು ಎಲ್ಲವನ್ನು ಮಾಡ್ತಾಯಿದ್ರು.
ನನ್ನ ಮಕ್ಕಳನ್ನು ಏನಾದರೂ ಚೇತನ್ ನೋಡಿದರೆ ಇವರನ್ನು ಮದುವೆ ಮಾಡಿಕೊಳ್ಳುತ್ತಾನೆ ಖಂಡಿತವಾಗಿ ಅಂತ ಆಸೆಯನ್ನ ಇಟ್ಟುಕೊಂಡಿದ್ದರು ಶ್ರುತಿಯ ಚಿಕ್ಕಮ್ಮ. ಆದರೆ ಶ್ರುತಿನ ನೋಡಿದಾಗಲೆಲ್ಲ ಅವಳ ಚಿಕ್ಕಮ್ಮನಿಗೆ ಶ್ರುತಿ ಒಂದು ದೊಡ್ಡ ಸಮಸ್ಯೆಯಂತೆ ಕಾಣ್ತಾ ಇದ್ಲು. ಶ್ರುತಿ ನಮ್ಮ ಕುಟುಂಬದ ಗೌರವಕ್ಕೆ ಒಂದು ಕಪ್ಪು ಮಚ್ಚೆಯ ಹಾಗೆ ಅಂಟುಕೊಂಡಿದ್ದಾಳೆ. ಅವಳಿಂದಾಗಲೇ ನಾನು ತಲೆ ಎತ್ತಿ ಓಡಾಡೋಕೆ ಆಗ್ತಾ ಇಲ್ಲ ಎಂದು ಭಾವಿಸಿದ್ದರು. ಒಂದು ಸಲ ನಿನ್ನ ಅವತಾರವನ್ನು ಸರಿಯಾಗಿ ನೋಡ್ಕೋ, ಎಷ್ಟು ಅಸಹ್ಯವಾಗಿ ಇದೆಯಾ ಅಂತ ಯಾವಾಗಲೂ ಶ್ರುತಿಗೆ ಬೈತಾ ಇದ್ರು ಅವರ ಚಿಕ್ಕಮ್ಮ. ಶ್ರುತಿ ಮಾತ್ರ ಏನೊಂದು ಮಾತನಾಡದೆ ತಲೆ ತಗ್ಗಿಸಿಕೊಂಡು ಮೌನವಾಗಿ ರೋದಿಸುತ್ತಾ ಇದ್ದಾಳೆ ಹೊರತು ಎದುರು ಉತ್ತರ ಕೊಡ್ತಾ ಇರಲಿಲ್ಲ. ಒಂದು ದಿನ ಶ್ರುತಿ ತನ್ನ ಊಟವನ್ನು ಆ ಭಿಕ್ಷುಕ ಹುಚ್ಚ ವ್ಯಕ್ತಿ ಜೊತೆ ಹಂಚಿಕೊಂಡು ತಿಂತಾ ಇರೋದನ್ನ ನೋಡಿದಾಗ ತುಂಬ ಕೋಪ ಬರುತ್ತೆ ಶ್ರುತಿಯ ಚಿಕ್ಕಮ್ಮನಿಗೆ. ಕೋಪದಿಂದ ಶ್ರುತಿಗೆ ಬೈತಾ ಅವಳ ಕೈಯನ್ನು ಹಿಡ್ಕೊಂಡು ಒಳಗೆ ಎಳೆದುಕೊಂಡು ಹೋಗುತ್ತಾರೆ. ನಿನಗೆ ಬೀದಿಲಿ ತಿರುಗೋ ಭಿಕ್ಷುಕನ ಮೇಲೆ ಅಷ್ಟೊಂದು ಪ್ರೀತಿ ಇದ್ದರೆ ಅವನನ್ನೇ ಮದುವೆ ಮಾಡ್ಕೋ, ಆಗ ಪ್ರತಿದಿನವೂ ನೀನು ಅವನಿಗೆ ನಿನ್ನ ಕೈಯಾರೆ ತಿನ್ನಿಸಬಹುದು ಅಂತ ಜೋರಾಗಿ ಬೈದು ಹೊರಗೆ ಬರ್ತಾರೆ. ಆ ಭಿಕ್ಷುಕ ವ್ಯಕ್ತಿಯ ಕಡೆಗೆ ಬೆರಳು ಮಾಡಿ ತೋರಿಸ್ತಾ, ನಿನಗೆ ಇವಳ ಮೇಲೆ ಅಷ್ಟೊಂದು ಪ್ರೀತಿ ಇದ್ದರೆ ಅವಳನ್ನು ಕರ್ಕೊಂಡು ಹೋಗಿ ಮದುವೆ ಮಾಡ್ಕೋ, ಆಗ ಅವಳೇ ನಿನಗೆ ಪ್ರತಿದಿನವೂ ಅಡಿಗೆ ಮಾಡಿ ತಿನ್ನಿಸುತ್ತಾಳೆ. ನಮಗೂ ಕೂಡ ಇವಳು ನಮ್ಮ ಮನೆಯಲ್ಲಿ ಇರೋದು ಇಷ್ಟ ಇಲ್ಲ. ಕೆಲಸಕ್ಕೆ ಬಾರದ ಇವಳನ್ನು ನೀನು ಕರ್ಕೊಂಡು ಹೋಗಿ ಮದುವೆ ಆದರೂ ನಮಗೆ ಆಗುವ ನಷ್ಟವೇನಿಲ್ಲ, ನಮಗೂ ಒಂದು ಭಾರ ಕಡಿಮೆಯಾದ ಹಾಗೆ ಆಗುತ್ತೆ ಅಂತಾರೆ ಅವರ ಚಿಕ್ಕಮ್ಮ. ಶ್ರುತಿ ಮಾತ್ರ ಚಿಕ್ಕಮ್ಮ ಪ್ಲೀಸ್ ನನ್ನನ್ನು ಮನೆಯಿಂದ ಆಚೆ ಕಳಿಸಬೇಡಿ ಅಂತ ಬೇಡಿಕೊಳ್ಳುತ್ತಿರುತ್ತಾಳೆ. ಆದರೆ ಅವಳ ಚಿಕ್ಕಮ್ಮ ಮಾತ್ರ ಶ್ರುತಿ ಮೇಲೆ ಕನಿಕರ ತೋರಿಸ್ತಾ ಇಲ್ಲ. ನೀನು ನಮ್ಮ ಮಾನ ಮರ್ಯಾದೆ ತೆಗೆಯುವುದಕ್ಕೆ ಅಂತಾನೆ ಇದೆಯಾ, ನೀನು ಹೀಗೆ ಬುದ್ಧಿ ಇಲ್ಲದೆ ಏನೇನೋ ಮಾಡಿದ್ರೆ ನಾಳೆ ದಿನ ನಮ್ಮ ಮಕ್ಕಳನ್ನು ಯಾರು ಮದುವೆಯಾಗ್ತಾರೆ, ಹಾಗಾಗಿ ನೀನು ಇಲ್ಲಿಂದ ಹೊರಟು ಹೋಗು ಅಂತಾರೆ. ಆಗ ಆ ಭಿಕ್ಷುಕ ವ್ಯಕ್ತಿ ಮುಂದೆ ಬರ್ತಾನೆ. ಅವನ ಮುಖ ತುಂಬ ಪ್ರಶಾಂತವಾಗಿ ಕಾಣ್ತಾ ಇರುತ್ತೆ. ನೀವು ಹಾಗೆ ಅವರನ್ನು ಮನೆಯಿಂದ ಹೊರಗಡೆ ಹಾಕಿದರೆ ಪಾಪ ಅವರು ಎಲ್ಲಿಗೆ ಹೋಗ್ತಾರೆ ಅಂತ ತುಂಬ ಸಮಾಧಾನದಿಂದ ಹೇಳ್ತಾನೆ. ಇನ್ನೆಲ್ಲಿ ಇರ್ತಾಳೆ, ನಿನ್ನ ಜೊತೆ ಇರ್ತಾಳೆ, ಕರ್ಕೊಂಡು ಹೋಗು ಅಂತಾರೆ ಅವಳ ಚಿಕ್ಕಮ್ಮ. ಆದರೆ ನನ್ನ ಹತ್ರ ಅವರನ್ನು ನೋಡಿಕೊಳ್ಳೋಕೆ ಮನೆ ಇಲ್ವಲ್ಲ ಅಂತಾನೆ ಆ ವ್ಯಕ್ತಿ. ಹೌದಾ, ಹಾಗಾದರೆ ಇನ್ನೂ ಒಳ್ಳೆಯದೇ ಆಯ್ತಲ್ಲ, ಇಬ್ಬರು ಹೋಗಿ ರೋಡ್ ಮೇಲೆ ಬದುಕಿ ಅಂತ ಹೇಳಿ ಶ್ರುತಿನ ಮನೆಯಿಂದ ಆಚೆ ತಳ್ಳಿ ಡೋರ್ ಲಾಕ್ ಮಾಡಿಕೊಳ್ಳುತ್ತಾರೆ ಅವಳ ಚಿಕ್ಕಮ್ಮ. ಶ್ರುತಿ ಮಾತ್ರ ತುಂಬ ಅಳ್ತಾ ಇರ್ತಾಳೆ. ಶ್ರುತಿ ನೀನು ದಯವಿಟ್ಟು ಅಳಬೇಡ ಅಂತ ಹೇಳ್ತಾ ಅವಳಿಗೆ ಸಮಾಧಾನ ಮಾಡಲು ಪ್ರಯತ್ನ ಮಾಡ್ತಾ ಇರ್ತಾನೆ ಆ ವ್ಯಕ್ತಿ. ನಾನು ನಿನ್ನನ್ನು ನೋಡಿಕೊಳ್ಳುತ್ತೇನೆ, ಬಾ ಇಲ್ಲಿಂದ ಹೋಗೋಣ ಅಂತ ಅವಳನ್ನು ಕರ್ಕೊಂಡು ಅಲ್ಲಿಂದ ಹೋಗ್ತಾನೆ ಆ ವ್ಯಕ್ತಿ. ಶ್ರುತಿಗೆ ಮಾತ್ರ ಅವನು ತನ್ನನ್ನು ಎಲ್ಲಿಗೆ ಕರ್ಕೊಂಡು ಹೋಗ್ತಾ ಇದ್ದಾನೆ ಅನ್ನೋದು ಅರ್ಥ ಆಗ್ತಾ ಇರಲಿಲ್ಲ.
ಆದರೂ ಅವನ ಕೈ ಹಿಡ್ಕೊಂಡು ನಡೆದು ಹೋಗ್ತಾ ಇರ್ತಾಳೆ ಶ್ರುತಿ. ಯಾವುದಾದರೂ ಕಾಡಿಗೋ ಅಥವಾ ಯಾವುದಾದರೂ ಪಾಳು ಬಿದ್ದ ಯಾರೂ ವಾಸಿಸದ ಮನೆಗೆ ಕರ್ಕೊಂಡು ಹೋಗಬಹುದೇನೋ ಅಂದುಕೊಳ್ಳುತ್ತಾಳೆ ಶ್ರುತಿ. ಹಾಗೆ ಅಂದ್ಕೊಂಡು ಅವನ ಜೊತೆ ಹೆಜ್ಜೆ ಹಾಕ್ತಾ ಇದ್ದಾಳೆ ಶ್ರುತಿ. ತುಂಬ ಹೊತ್ತು ನಡೆದ ನಂತರ ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಕೇಳ್ತಾಳೆ. ಆದರೆ ಆ ವ್ಯಕ್ತಿ ಮಾತ್ರ ಯಾವುದೇ ರೀತಿಯ ಉತ್ತರ ಕೊಡಲಿಲ್ಲ, ನಡೆಯುತ್ತಲೇ ಇರ್ತಾನೆ. ನಿನ್ನನ್ನೇ ನಾನು ಕೇಳ್ತಾ ಇರೋದು, ಎಲ್ಲಿಗೆ ಕರ್ಕೊಂಡು ಹೋಗ್ತಾ ಇದೀಯಾ ಅಂತ ಮತ್ತೊಮ್ಮೆ ಕೇಳ್ತಾಳೆ ಶ್ರುತಿ. ಆದರೆ ಆ ವ್ಯಕ್ತಿ ಮಾತ್ರ ಕೊನೆಗೆ ನಡೆದು ಹೋಗಿ ನಿಂತಿದ್ದು ಒಂದು ದೊಡ್ಡ ಬಂಗಲೆಯ ಮುಂದೆ. ಆ ವ್ಯಕ್ತಿಯನ್ನು ನೋಡಿದ ಕೂಡಲೇ ಬಂಗಲೆಯ ಮುಂದೆ ನಿಂತಿದ್ದ ವಾಚ್ಮೆನ್ ಗೇಟ್ ತೆಗೆದು ಆ ವ್ಯಕ್ತಿಗೆ ನಮಸ್ಕಾರ ಮಾಡುತ್ತಾನೆ. ಅದೆಲ್ಲವನ್ನು ನೋಡ್ತಾ ಇರೋ ಶ್ರುತಿ ಆಶ್ಚರ್ಯಪಡುತ್ತಾಳೆ. ಡ್ರೆಸ್ ಕೋಡ್ ಮೇಂಟೈನ್ ಮಾಡ್ತಾ ಇರೋ ಮನೆ ಕೆಲಸದವರು ಆ ಭಿಕ್ಷುಕನ ಮುಂದೆ ಬಂದು ಅವನಿಗೆ ನಮಸ್ಕಾರ ಮಾಡುತ್ತಾರೆ. ಗುಡ್ ಈವ್ನಿಂಗ್ ಸರ್ ಅಂತ ವಿನಯದಿಂದ ಹೇಳುತ್ತಾರೆ. ಅದೆಲ್ಲವನ್ನು ನೋಡಿದ ಶ್ರುತಿ ಆಶ್ಚರ್ಯದಿಂದ ಬಾಯಿ ತೆರೆದು ಹಾಗೆ ನೋಡ್ತಾ ನಿಂತು ಬಿಡ್ತಾಳೆ. ಸರ್ರಾ ಅಂತ ಅಂದುಕೊಳ್ಳುತ್ತಾಳೆ ಶ್ರುತಿ ಆಶ್ಚರ್ಯದಿಂದ. ಕೊನೆಗೂ ನೀವು ಯಾರು ಅಂತ ಕೇಳ್ತಾಳೆ ಗಾಬರಿಯಿಂದ ಶ್ರುತಿ. ಆಗ ವ್ಯಕ್ತಿ ತುಂಬ ಗಂಭೀರವಾಗಿ ಹಾಗೆ ಕಾನ್ಫಿಡೆಂಟಾಗಿ, ನಾನು ಚೇತನ್, ಈ ಮನೆಯ ವಾರಸುದಾರ ಅಂತ ಹೇಳ್ತಾನೆ. ಇಷ್ಟು ಸಿರಿವಂತನಾದ ನಾನು ಒಬ್ಬ ಭಿಕ್ಷುಕನ ಹಾಗೆ ತಿರುಗೋಕೆ ಕಾರಣ ನನ್ನ ಸಿರಿವಂತಿಕೆಯನ್ನು ನೋಡಿ ನನಗೆ ಎಲ್ಲರೂ ಗೌರವ ಕೊಡುತ್ತಾರೆ ಅಂತ ಗೊತ್ತು. ಆದರೆ ನನ್ನಲ್ಲಿ ಈ ಹಣ ಆಸ್ತಿ ಇಲ್ಲದಿದ್ದರೂ ನನ್ನನ್ನು ಯಾರಾದರೂ ಗೌರವಿಸುತ್ತಾರಾ ಅಂತ ತಿಳಿದುಕೊಳ್ಳೋಕೆ ಹಾಗೆ ಭಿಕ್ಷುಕನಾಗೆ ತಿರುಗಿದೆ. ಆದರೆ ಎಲ್ಲರೂ ನನ್ನನ್ನು ತಿರಸ್ಕರಿಸಿದರು, ಅವಹೇಳನವಾಗಿ ನನ್ನನ್ನು ನೋಡಿ ಮಾತನಾಡಿದರು ಕೂಡ. ನೀನು ಮಾತ್ರ ನನ್ನನ್ನು ತುಂಬ ಕರುಣೆಯಿಂದ ನೋಡಿದೆ. ಅವರ ಮಾತನ್ನು ಕೇಳಿದ ಕೂಡಲೇ ಗಾಬರಿಯಿಂದ ಶ್ರುತಿನ ಹಣೆಯ ಮೇಲೆ ಬೆವರು ಹನಿಗಳು ಮೂಡಿದ್ವು. ತಕ್ಷಣ ತನ್ನ ಕೈಯನ್ನು ಚೇತನ್ ಕೈಯಿಂದ ಬಿಡಿಸ್ಕೊಂಡು ಅವನಿಗೆ ನಮಸ್ಕಾರ ಮಾಡೋಕೆ ಹೋಗ್ತಾಳೆ. ಆಗ ಚೇತನ್ ಅವಳನ್ನು ಹಿಡ್ಕೊಂಡು ಸರಿಯಾಗಿ ನಿಲ್ಲಿಸುತ್ತಾನೆ. ಇಲ್ಲಿ ನೀನು ಕೆಲಸ ಮಾಡುವ ಮನೆ ಕೆಲಸದವಳಲ್ಲ, ನನ್ನನ್ನು ಮದುವೆ ಆಗೋ ಈ ಮನೆಯ ಮಹಾರಾಣಿ ನೀನು ಅಂತ ಹೇಳುತ್ತಾನೆ. ಆ ಮಾತನ್ನು ಕೇಳಿದ ಶ್ರುತಿ ತುಂಬ ಆಶ್ಚರ್ಯದಿಂದ ಅವರನ್ನು ನೋಡುತ್ತಾಳೆ. ಕೆಲವು ವಾರಗಳ ನಂತರ ಆ ಮನೆ ಮತ್ತಷ್ಟು ಜಗಮಗಿಸುವಂತೆ ಅಲಂಕಾರಗೊಂಡಿತು. ಚೇತನ್ ಹುಟ್ಟುಹಬ್ಬದ ಪ್ರಯುಕ್ತ ಆ ನಗರವನ್ನು ದೀಪಗಳಿಂದ ಅಲಂಕರಿಸಲಾಗಿತ್ತು. ಆ ನಗರದ ತುಂಬ ಹಬ್ಬದ ವಾತಾವರಣ ಮನೆ ಮಾಡಿತ್ತು. ಆ ನಗರ ಎಲ್ಲರಿಗೂ ಚೇತನ್ ಹುಟ್ಟುಹಬ್ಬದ ಆಹ್ವಾನ ನೀಡಿತ್ತು. ಚೇತನ್ ಮನೆಯಿಂದ ಆಹ್ವಾನ ಬಂದ ಕೂಡಲೇ ಶ್ರುತಿಯ ಚಿಕ್ಕಮ್ಮ ತುಂಬ ಸಂತೋಷ ಪಡುತ್ತಾರೆ. ಒಂದು ವೇಳೆ ಆತ ನನ್ನ ಮಕ್ಕಳಲ್ಲಿ ಯಾರನ್ನಾದರೂ ಒಬ್ಬರನ್ನ ಒಪ್ಪಿಕೊಂಡರೆ ನಮ್ಮ ಜೀವನವೇ ಬದಲಾಗಿ ಹೋಗುತ್ತೆ ಅಂತ ಸಂಭ್ರಮ ಪಡುತ್ತಾಳೆ.
ತನ್ನ ಇಬ್ಬರು ಹೆಣ್ಣು ಮಕ್ಕಳನ್ನು ಪಾರ್ಲರ್ಗೆ ಕರ್ಕೊಂಡು ಹೋಗಿ ತುಂಬ ಅಂದವಾಗಿ ರೆಡಿ ಮಾಡಿಸಿ ರೆಡಿಯಾದ ನಂತರ ಅಕ್ಕ ತಂಗಿಯರಿಬ್ಬರು ಕನ್ನಡಿಯಲ್ಲಿ ತಮ್ಮನ್ನು ತಾವು ನೋಡಿಕೊಂಡು ಸಂತಸ ಪಡುತ್ತಾರೆ. ಮಕ್ಕಳ ಅಂದವನ್ನು ನೋಡಿದ ಶ್ರುತಿಯ ಚಿಕ್ಕಮ್ಮ ಅವರಿಬ್ಬರಿಗೂ ದೃಷ್ಟಿ ತೆಗಿತಾರೆ. ನಿಮ್ಮ ಅಂದವನ್ನು ನೋಡಿ ಖಂಡಿತ ಆ ಚೇತನ್ ನಿಮ್ಮನ್ನೇ ಮದುವೆ ಮಾಡಿಕೊಳ್ಳುತ್ತಾನೆ, ನೀವು ಕೂಡ ಕೋಟ್ಯಾಧಿಪತಿಗಳಾಗಿ ಹೋಗ್ತೀರಾ ಅಂತಾರೆ ಸಂತೋಷದಿಂದ. ಎಲ್ಲರೂ ಅಂದವಾಗಿ ಸುಂದರವಾಗಿ ತಯಾರಾಗಿ ಚೇತನ್ ಹುಟ್ಟಿದ ಹಬ್ಬಕ್ಕೆ ಅತಿಥಿಗಳಾಗಿ ಒಬ್ಬೊಬ್ಬರೇ ಬರ್ತಾ ಇರ್ತಾರೆ ಆ ನಗರದ ಜನರೆಲ್ಲರೂ. ಇಷ್ಟೊತ್ತು ಸದ್ದು ಗದ್ದಲ ಕಂಡಿದ್ದ ಆ ಮನೆಯ ವಾತಾವರಣ ತಕ್ಷಣ ನಿಶ್ಶಬ್ದವಾಗಿತ್ತು. ಚೇತನ್ ಇಬ್ಬರು ಬೌನ್ಸರ್ಗಳ ಜೊತೆ ಗಂಭೀರವಾಗಿ ನಡೆದು ಬರ್ತಾ ಇರೋದನ್ನ ಕಂಡು ಚೇತನ್ನನ್ನ ನೋಡಿದ ಎಲ್ಲರೂ ಶಾಕ್ ಆಗಿ ಹೋಗ್ತಾರೆ. ಯಾಕೆಂದರೆ ಆ ಭಿಕ್ಷುಕನ ವೇಷದಲ್ಲಿದ್ದ ವ್ಯಕ್ತಿ ಬೇರೆ ಯಾರೂ ಅಲ್ಲ, ಇದೇ ಚೇತನ್ ಅನ್ನೋದನ್ನ ತಿಳಿದು. ನಂತರ ಕೆಳಗಡೆ ನಡೆದು ಬಂದ ಚೇತನ್, ಇಲ್ಲಿಗೆ ಬಂದಿರುವ ಪ್ರತಿಯೊಬ್ಬರಿಗೂ ನನ್ನ ತುಂಬು ಹೃದಯದ ಧನ್ಯವಾದಗಳು. ಇವತ್ತು ನಾನು ನನ್ನ ಜೀವನದಲ್ಲೇ ಅತ್ಯಂತ ಮುಖ್ಯವಾದ ವ್ಯಕ್ತಿಯನ್ನು ನಿಮಗೆ ಪರಿಚಯ ಮಾಡೋಕೆ ಹೋಗ್ತಾ ಇದ್ದೀನಿ ಅಂತಾನೆ. ಅವನ ಮಾತನ್ನು ಕೇಳಿದ ಶ್ರುತಿಯ ಚಿಕ್ಕಮ್ಮನ ಮಕ್ಕಳಿಬ್ಬರು ತಮ್ಮ ಬಟ್ಟೆಗಳನ್ನು ಸರಿ ಮಾಡಿಕೊಂಡು ನಾವೇ ಅವನ ಹೆಂಡತಿಯಲ್ಲಿ ಒಬ್ಬರು ಅಂತ ಆಸೆಯಿಂದ ನೋಡ್ತಾ ಇರ್ತಾರೆ. ಚೇತನ್ ಮಾತ್ರ ನಾನು ಇವತ್ತು ನಿಮಗೆ ಪರಿಚಯ ಮಾಡೋಕೆ ಹೋಗ್ತಾ ಇರೋ ಆ ವ್ಯಕ್ತಿ ಯಾರು ಅಂತ ಅಂದರೆ ತನ್ನ ಕೈಯನ್ನು ಚಾಚುತ್ತಾನೆ. ಹಾಗೆ ಅವನು ಕೈ ಚಾಚಿದಾಗ ಅವನ ಮುಂದೆ ಬರುವ ವ್ಯಕ್ತಿ ಮತ್ತೆ ಯಾರೂ ಅಲ್ಲ, ಅದು ಶ್ರುತಿ. ಶ್ರುತಿ ತುಂಬ ಅಂದವಾಗಿ ಕಾಣ್ತಾ ಇರ್ತಾಳೆ ಆ ವೇಷಭೂಷಣಗಳಲ್ಲಿ. ಶ್ರುತಿನನ್ನು ಅಲ್ಲಿ ಹಾಗೆ ನೋಡಿದ ಅಲ್ಲಿ ಬಂದಿರುವವರೆಲ್ಲ ಆಶ್ಚರ್ಯಚಕಿತರಾಗುತ್ತಾರೆ. ಅವಳ ಅವಳ ಅಂತ ತಡಬಡಿಸ್ತಾ ಇರ್ತಾರೆ ಶ್ರುತಿಯ ಚಿಕ್ಕಮ್ಮ. ಚೇತನ್ ಮಾತ್ರ ಶ್ರುತಿ ಕೈ ಹಿಡ್ಕೊಂಡು ಮೃದುವಾದ ಧ್ವನಿಯಲ್ಲಿ ಎಲ್ಲರಿಗೂ ಹೇಳುತ್ತಾನೆ, ಇವರ ಹೆಸರು ಶ್ರುತಿ. ನಾನು ಭಿಕ್ಷುಕನ ವೇಷದಲ್ಲಿ ತಿರುಗಿದಾಗ ನನ್ನನ್ನು ಕೂಡ ಯಾರೂ ಆದರಿಸಿರಲಿಲ್ಲ. ಎಲ್ಲರೂ ನನ್ನನ್ನು ಅವಹೇಳನವಾಗಿ ನಿಂದಿಸುತ್ತಾ ಇದ್ದರು, ಹುಚ್ಚನ ಹಾಗೆ ನೋಡಿದ್ರು. ಆದರೆ ಶ್ರುತಿ ಮಾತ್ರ ನನ್ನನ್ನು ಭಿಕ್ಷುಕನಾದರೂ ಕೂಡ ನನ್ನನ್ನು ಒಬ್ಬ ಮನುಷ್ಯನಂತೆ ಮಾನವೀಯತೆಯಿಂದ ಆದರಿಸಿದ ಏಕೈಕ ವ್ಯಕ್ತಿ ಶ್ರುತಿ. ಇಂತಹ ಅಪರೂಪದ ವ್ಯಕ್ತಿಯನ್ನು ಜೀವನ ಪೂರ್ತಿ ನನ್ನ ಪಕ್ಕದಲ್ಲಿ ಉಳಿಸಿಕೊಳ್ಳೋಕೆ ನಾನು ಬಯಸುತ್ತೇನೆ ಎಂದು ಹೇಳಿದರು. ಅವರನ್ನು ನಾನು ಮದುವೆ ಮಾಡ್ಕೋಬೇಕು ಅಂದುಕೊಳ್ತಾ ಇದ್ದೀನಿ ಅಂತ ಹೇಳ್ತಾನೆ ಚೇತನ್. ಆ ಮಾತನ್ನು ಕೇಳಿ ಆ ಸಭೆಯಲ್ಲಿರುವ ಎಲ್ಲರೂ ತುಂಬ ಸಂತೋಷ ಪಡುತ್ತಾರೆ. ಆದರೆ ಶ್ರುತಿಯ ಚಿಕ್ಕಮ್ಮ ಹಾಗೆ ಅವಳ ಮಕ್ಕಳನ್ನು ಹೊರತುಪಡಿಸಿ. ಆದರೆ ಶ್ರುತಿ ಕಣ್ಣುಗಳು ಮಾತ್ರ ಕಣ್ಣೀರಿನಿಂದ ತುಂಬಿತ್ತು. ಅದು ಸಂತೋಷದ ಕಣ್ಣೀರು. ಆ ಕಣ್ಣಿನಿಂದಲೇ ಚೇತನ್ ಕಡೆಗೆ ನೋಡುತ್ತಾಳೆ. ಶ್ರುತಿನ ಚಿಕ್ಕಮ್ಮ ಮಾತ್ರ ಅವಳ ಹತ್ತಿರಕ್ಕೆ ಹೋಗುವ ಧೈರ್ಯವನ್ನು ಕೂಡ ಮಾಡಲಿಲ್ಲ. ಅವಳ ಜೊತೆ ನಿಷ್ಠುರವಾಗಿ ನಡೆದುಕೊಳ್ಳುತ್ತಿದ್ದ ಚಿಕ್ಕಮ್ಮನಿಗೆ ಈಗ ಶ್ರುತಿಯನ್ನ ಮಾತಾಡಿಸೋ ಧೈರ್ಯ ಕೂಡ ಬರ್ತಾ ಇಲ್ಲ.
ಶ್ರುತಿಯನ್ನು ನೋಡೋಕ್ಕೂ ಕೂಡ ಆಗದೆ ತಲೆ ತಗ್ಗಿಸ್ತಾರೆ ಶ್ರುತಿಯ ಚಿಕ್ಕಮ್ಮ. ಕೆಲವು ನಿಮಿಷಗಳ ನಂತರ ಕೊನೆಗೂ ಧೈರ್ಯ ಮಾಡಿ ಶ್ರುತಿ ಅಂತ ಮೆಲ್ಲಗೆ ಕೂಗಿದ ಅವಳ ಚಿಕ್ಕಮ್ಮ, ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡು, ನಾನು ನಿನ್ನನ್ನು ಚೆನ್ನಾಗಿ ನೋಡ್ಕೊಳ್ಬೇಕಿತ್ತು ಅಂತ ಹೇಳ್ತಾ ಇರುವಾಗಲೇ ಶ್ರುತಿ ಅವಳ ಚಿಕ್ಕಮ್ಮನ ಕಡೆಗೆ ತಿರುಗಿ ನಿಲ್ತಾಳೆ. ನಾನು ನಿಮ್ಮನ್ನು ಕ್ಷಮಿಸ್ತೀನಿ ಚಿಕ್ಕಮ್ಮ, ಆದರೆ ಒಂದನ್ನು ಮಾತ್ರ ನೆನಪಲ್ಲಿ ಇಟ್ಕೊಳ್ಳಿ, ಯಾರ ಪರಿಸ್ಥಿತಿ ಹೇಗೆ ಇದ್ದರೂ ಕೂಡ, ಯಾರು ಯಾವ ಪರಿಸ್ಥಿತಿಯಲ್ಲಿ ಇದ್ದರೂ ಕೂಡ ನಾವು ನಮ್ಮ ಮಾನವೀಯತೆಯನ್ನು ಮರೆಯಬಾರದು. ವ್ಯಕ್ತಿ ಯಾರೇ ಆಗಿರಲಿ, ನಾವು ಹೇಗೆ ಅವರ ಮುಂದೆ ವರ್ತಿಸುತ್ತೇವೆ ಅನ್ನೋದೇ ಮುಖ್ಯ ಅಂತಾಳೆ. ಚೇತನ್ ಕೂಡ ಶ್ರುತಿಯಾಳನ್ನೇ ನೋಡ್ತಾ ಎಲ್ಲವನ್ನು ಹೊಂದಿರುವ ಜನರಿಗೆ ನಾವು ಹೇಗೆ ಮರ್ಯಾದೆ ಕೊಡುತ್ತೀವಿ ಅನ್ನೋದು ಮುಖ್ಯವಲ್ಲ, ಸಿರಿವಂತರಲ್ಲದ ಏನೂ ಇಲ್ಲದ ಮನುಷ್ಯರ ಜೊತೆ ನಾವು ಹೇಗೆ ವರ್ತಿಸುತ್ತೇವೆ ಅನ್ನೋದರ ಮೇಲೆ ನಮ್ಮ ವ್ಯಕ್ತಿತ್ವ ನಿರ್ಧಾರವಾಗುತ್ತೆ ಅಂತ ಹೇಳ್ತಾನೆ. ಮತ್ತೇನು ಮಾತನಾಡದ ಅವಳ ಚಿಕ್ಕಮ್ಮ ನಾಚಿಕೆಯಿಂದ ತಮ್ಮ ಮಕ್ಕಳನ್ನು ಕರ್ಕೊಂಡು ಅಲ್ಲಿಂದ ಹೊರಟು ಹೋಗ್ತಾಳೆ. ಶ್ರುತಿ ಅವರನ್ನು ತಡೆಯೋಕ್ಕೆ ಹೋದಾಗ ಚೇತನ್ ಅವಳನ್ನು ತಡಿತಾನೆ. ನಿನ್ನ ಪ್ರೀತಿ ಕರುಣೆಗೆ ಅವರು ಅರ್ಹರಲ್ಲ ಅಂತ ಕೊನೆಗೆ ಶ್ರುತಿ ಕೂಡ ಚೇತನ್ ಮಾತಿಗೆ ಬೆಲೆ ಕೊಡುತ್ತಾಳೆ. ಶ್ರುತಿಯ ಜೀವನದಲ್ಲಿ ಕೊನೆಗೂ ತನ್ನ ಕಷ್ಟವನ್ನೆಲ್ಲ ಕಳೆದುಕೊಂಡು ಚೇತನ್ನ ಜೊತೆ ಸುಖದಿಂದ ಹಾಗೂ ನೆಮ್ಮದಿಯ ಜೀವನವನ್ನು ಸಾಗಿಸುತ್ತಾಳೆ. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಕೊಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ಕಥೆಯೊಂದಿಗೆ ಭೇಟಿಯಾಗೋಣ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.